ನಾವೆಲ್ಲರೂ ಸೇರಿ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಈಗ ತಮ್ಮ ಗ್ರಾಮಕ್ಕೆ ಸಾಕಷ್ಟು ಅನುದಾನ ಹಿಂದೆ ಬಂದು ಹಲವಾರು ರಸ್ತೆಗಳು ಇಲ್ಲಿ ಆಗಿರೋಂಥದ್ದು. ಇನ್ನು ಉಳಿದಂಥ ಜನಲ್ ಬೀದಿ ರಸ್ತೆಗಳು ಹಾಗೆ ಹೊಸ ಬಡಾವಣೆಯ ಎ ಸಿ ಪಿ ಒಂದು ರಸ್ತೆ ಇಲ್ಲಿ ಆಗಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡ್ಕೊಡೋಂಥ ವ್ಯವಸ್ಥೆನ ನಾವು ಮಾಡ್ತೇವೆ. ಜೊತೆಗೆ ಇವತ್ತಿನ ದಿವಸ ಕಳೆದ ಬಾರಿ ಇಲ್ಲಿಗೆ ಭೇಟಿನ ನೀಡಿ ತಮ್ಮೆಲ್ಲರ ಮನವಿಯನ್ನು ಸ್ವೀಕರಿಸಿದ್ದು, ಅದರಂತೆ ಆದಿಜಾಂಬವ ಬೀದಿಯಲ್ಲಿ ಒಂದು ಸಮುದಾಯ ಭವನ ತಾವು ಕೇಳ್ಕೊಂಡಿದ್ರಿ. ಅದಕ್ಕೂ ಕೂಡ ನಮ್ಮ ಶಾಸಕರ ಅನುದಾನದಿಂದಲೇ ಸುಮಾರು ಐದು ಲಕ್ಷ ರೂಪಾಯಿಗಳನ್ನ ಈಗ ಮಂಜೂರು ಮಾಡಿಸಿ ಅದನ್ನು ಕೂಡ ನೀಡಿದ್ದೇವೆ. ಅದರಿಂದ ನಿಮ್ಮ ಗ್ರಾಮದಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ತಾವು ಯಾವ ರೀತಿ ನಮಗೆ ಮನವಿನ ನೀಡಿದಾರೋ ಅವೆಲ್ಲವನ್ನು ಕೂಡ ಕೈಗೆತ್ಕೊಂಡು ಹಂತ ಹಂತವಾಗಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ತರಗನಹಳ್ಳಿ ಇಲ್ಲಿ ಬಸ್ಸು ಸಂಚಾರ ಸಾಕಷ್ಟು ಕಷ್ಟ, ರಸ್ತೆ ಹಾಳಾಗಿ ನಮ್ಮ ಸೋಮೇಶ್ವರ ಆಗಾಗ ನಮಗೆ ಫೋನ್ ಮಾಡಿ ತಿಳಿಸ್ತಾ ಇದ್ರು, ಸಾಕಷ್ಟು ಕಷ್ಟ. ಆ ಒಂದು ಸಂದರ್ಭದಲ್ಲಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ siddaramaiah ಸಾಹೇಬರು ಅವರ ವಿಶೇಷ ಅನುದಾನದ ಅಡಿ ಗೌರವ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರು ನಮಗೆ ಸುಮಾರು ಹತ್ತು ಕೋಟಿ ರೂಪಾಯಿಗಳನ್ನ ವಿಶೇಷ ಅನುದಾನ ಫಿಫ್ಟಿ ಫಿಫ್ಟಿ ಫೋರ್ನಲ್ಲಿ ನಮಗೆ ಹತ್ತು ಕೋಟಿ ರೂಪಾಯಿನ ನೀಡಿದಂಥದ್ದು. ಅದರಲ್ಲಿ ನಿಮ್ಮ ರಸ್ತೆ ತರಗನಹಳ್ಳಿ ಗ್ರಾಮದಿಂದ ಕಪ್ಸೋಗೆಗೆ ಹೋಗೋ ರಸ್ತೆ, ಆ ರಸ್ತೆಯನ್ನು ಕೂಡ ಈಗ ಕೈಗೆತ್ಕೊಂಡಿದ್ದೇವೆ. ಈ ಅನುದಾನ ಈಗಾಗಲೇ ಬಂದಿದೆ, ಆದರೆ ಅತಿ ಶೀಘ್ರದಲ್ಲಿ ಈ ಕೆಲಸ ಕೂಡ ಪ್ರಾರಂಭ ಆಗಲಿದೆ. ಅವತ್ತಿನ ದಿವಸ ಕೂಡ ನಾವು ಪೂಜೆಗೆ ಬರ್ತೇವೆ. ಅದರಿಂದ ಈಗ ಏನು ತಮ್ಮ ಗ್ರಾಮಕ್ಕೆ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳನ್ನು ನಾವು ನೀಡಿದ್ದೇವೆ. ಇದು ಗೌರವಾನ್ವಿತ ಮುಖ್ಯಮಂತ್ರಿಗಳು siddaramaiah ಸಾಹೇಬರು ಅವರ ಆಶೀರ್ವಾದದೊಂದಿಗೆ ಕಳೆದ ವರ್ಷ ನಮಗೇನು ತ್ರೀ ಫಿಫ್ಟಿ ಫೋರ್ನಲ್ಲಿ ಅವರ ವಿಶೇಷ ಅನುದಾನದ ಅಡಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ನಮ್ಮ ಕ್ಷೇತ್ರಕ್ಕೆ ಅವ್ರು ನೀಡಿದಂಥದ್ದು. ಅದರಲ್ಲಿ ಪ್ರತ್ಯೇಕವಾಗಿ ನಾವು ಇಪ್ಪತ್ತು ಕೋಟಿಯನ್ನ ನಮ್ಮ ಭಾಗದ ಸಾಮಾನ್ಯ ಬೀದಿಗಳ ಸಿ ಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ನಾವು ಮೀಸಲಿಟ್ಟಿದ್ದು. ಅದರಲ್ಲಿ ತಮ್ಮ ಗ್ರಾಮಕ್ಕೆ ವಿಶೇಷವಾಗಿ ನಾವು ಈ ಒಂದು ಹದಿನೈದು ಲಕ್ಷ ರೂಪಾಯಿಗಳನ್ನ ನಾವು ನೀಡಿರುವಂಥದ್ದು. ಆ ಒಂದು ಅನುದಾನದಲ್ಲೇ ಕ್ಷೇತ್ರಾದ್ಯಂತ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು. ಅದರಿಂದ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಉಳಿದಂಥ ರಸ್ತೆ ಕಾಮಗಾರಿಯನ್ನು ಕೂಡ ನಾವು ಕೈಗೆತ್ತಿಕೊಂಡು ಅದನ್ನು ಕೂಡ ಪೂರ್ಣಗೊಳಿಸ್ಕೊಳ್ಳಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಆದ್ರಿಂದ ತಾವೆಲ್ಲರೂ ಕೂಡ ದಯಮಾಡಿ ನಮ್ಗೆ ಇನ್ನೂ ಹೆಚ್ಚಿನ ಸಹಕಾರವನ್ನ, ಸಮಯವನ್ನ ನೀಡಬೇಕು ಅಂತ ತಮ್ಮ ವಿನಂತಿ ನಾನು ಮಾಡ್ತಾ, ಈಗ ಕೇಳ್ಕೊಂಡಿದ್ದೀರಾ. ಈಗ ಬಸವಭವನ ಕೂಡ ನಾರಾಯಣ ಸ್ವಾಮಿ ಅವರು ಮಾತಾಡ್ತಾ ಹೇಳಿದ್ರು, ಬಸವಭವನ ಕೂಡ ಕೇಳ್ಕೊಂಡಿದ್ದೀರಾ. ಅದಕ್ಕೂ ಕೂಡ ಹೆಚ್ಚಿನ ಅನುದಾನವನ್ನು ನಾವು ನೀಡ್ತೇವೆ. ಸರ್ಕಾರದಲ್ಲಿ ನಾವು ಕೂಡ ಮನವಿಯನ್ನ ಮಾಡಿ ಹೆಚ್ಚಿನ ಅನುದಾನವನ್ನು ಅದನ್ನು ಕೂಡ ನೀಡ್ತೇವೆ. ಜೊತೆಗೆ ಒಳ್ಳೆಂತ ರಸ್ತೆ ಕಾಮಗಾರಿಯಲ್ಲಿ ಕೂಡ ಹೇಳಿದ್ರೆ ಅದನ್ನು ಕೂಡ ಕೈಗೆತ್ತಿಕೊಂಡು ಹಂತ ಹಂತವಾಗಿ ನಾವು ಮಾಡಿಕೊಡ್ತೇವೆ.
ಈಗ ಭವನಕ್ಕೆ ಈಗ ಐದು ಲಕ್ಷ ರೂಪಾಯಿ, ಅದು ನಮ್ಮ ಭವನಕ್ಕೆ ಐದು ಲಕ್ಷ ರೂಪಾಯಿನ ಈಗ ನೀಡಿದ್ದೇವೆ. ಅದಕ್ಕೂ ಕೂಡ ಹೆಚ್ಚಿನ ಅನುದಾನ ಕಳೆದ ಬಾರಿ ನಾನು ಹೇಳಿದ್ದೆ, ಹಂತ ಹಂತವಾಗಿ ಅದು ನಿರ್ಮಾಣ ಆಗ್ತದೆ ಅಂತ. ಅದರಂತೆ ಹೆಚ್ಚಿನ ಅನುದಾನ ಅದಕ್ಕೂ ಕೂಡ ನೀಡಿ ಹಂತ ಹಂತವಾಗಿ ಅದನ್ನು ಕೂಡ ಪೂರ್ಣಗೊಳಿಸ್ಕೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೇವೆ. ಅಲ್ಲಿ ಆದಿಜಾಂಬವ ಬೀದಿಲಿ ಕೂಡ ರಸ್ತೆಗಳು ಪೆಂಡಿಂಗ್ ಇದೆ ಅಂತ ಹೇಳಿದ್ರ, ಅವನ್ನು ಕೂಡ ಎಸ್ ಸಿ ಪಿ ಕಾಯ್ದೆ ಅಡಿ ತಗೊಂಡು ಅದನ್ನು ಕಂಪ್ಲೀಟ್ ಮಾಡ್ತೇವೆ. ಅದು ಪಟ್ಟಿಗೆ ಸೇರಿಸಿ ನಿಮ್ಮ ಗ್ರಾಮಕ್ಕೆ ಸಂಪೂರ್ಣವಾಗಿ ಎಲ್ಲ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇದೆ, ಹಂತ ಹಂತವಾಗಿ ಆಗ್ತಾ ಇದೆ. ತಾವೆಲ್ಲ ಕೂಡ ನೋಡ್ತಾ ಇದ್ದೀರಾ. ನಮ್ಮ ಕ್ಷೇತ್ರಾದ್ಯಂತ ಹಲವಾರು ಭಾಗಗಳಲ್ಲಿ ಈಗ ಇದು ಐದನೇ ದಿನ ಐದನೇ ದಿನ ಇದು ಐದನೇ ದಿನ ನಿನ್ನೆ ದಿವಸ ಕೂಡ ನಾವು ಸುಮಾರು ಒಂದು ಕೋಟಿ ಎಂಬತ್ತೈದು ಲಕ್ಷಕ್ಕೆ ನಾವು ಪೂಜೆಯನ್ನ ಮಾಡ್ದೋ. ಹಾಗೆ ಮಂಗಳವಾರ ದಿವಸ ಕೂಡ ಸುಮಾರು ಮೂರುವರೆ ಕೋಟಿ ವೆಚ್ಚಕ್ಕೆ ನಾವು ಪೂಜೆಗಳನ್ನ ಮಾಡ್ದೋ. ಅದರಿಂದ ನಿರಂತರವಾಗಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೀತಾ ಹೋಗ್ತಾ ಇದೆ. ನಾವು ನಮ್ಮ ಪಕ್ಷ, ನಮ್ಮ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದಿದ್ದಾರೆ. ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಗ್ಯಾರಂಟಿಗಳ ಭರವಸೆಯನ್ನ ನೀಡಿದ್ದು, ಯಶಸ್ವಿಯಾಗಿ ಗ್ಯಾರಂಟಿನ ಅನುಷ್ಠಾನಕ್ಕೆ ತಂದು, ಜೊತೆ ಜೊತೆಯಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೂಡ ಅಷ್ಟೇ ಒತ್ತನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ siddaramaiah ಸಾಹೇಬರು ಹೆಚ್ಚಿನ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ನೀಡಿ ಇವತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೂ ಕೂಡ ಅವರು ಸಹಕರಿಸಿದ್ದಾರೆ. ಆದ್ದರಿಂದ ತಮ್ಮೆಲ್ಲರ ಪರವಾಗಿ ಅವ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಅದರಿಂದ ನಮ್ಮ ಕ್ಷೇತ್ರಕ್ಕೆ ಈ ಒಂದು ಭಾಗಕ್ಕೆ ನಿರಂತರವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗ್ತಾ ಹೋಗ್ತದೆ. ದಯಮಾಡಿ ತಾವೆಲ್ಲರೂ ಹೆಚ್ಚಿನ ಸಹಕಾರವನ್ನ ಹಾಗೆ ಸಮಯವನ್ನ ನಮ್ಗೆ ನೀಡಬೇಕು ಅಂತ ವಿನಂತಿ ಮಾಡ್ತಾ, ಹಾಗೆ ವಿಶ್ವಕರ್ಮ ಸಮಾಜ ಕೂಡ ಒಂದು ಸಮುದಾಯ ಭವನ ಕೇಳ್ಕೊಂಡಿದ್ರು, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ನಿಧಿಯಿಂದನೇ ಅದಕ್ಕೂ ಕೂಡ ಹಂತ ಹಂತವಾಗಿ ನಿರ್ಮಾಣ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಆದ್ರಿಂದ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಅಭಿವೃದ್ಧಿ ಕೆಲಸ ಕಾರ್ಯಗಳು ನಿರಂತರವಾಗಿ ಸಾಗಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ನಿಮ್ಮ ಸಹಕಾರ ಹಾಗೆ ಸಮಯ ಇದನ್ನ ದಯಮಾಡಿ ತಾವೆಲ್ಲರೂ ನಮ್ಗೆ ಮೀಸಲಾಗಿ ನಮ್ಗೆ ನೀಡಿ ಅಂತ ತಮ್ಮಲ್ಲಿ ಕೈ ಮುಗಿದ ವಿನಂತಿಯನ್ನ ಮಾಡಿ, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರೂ ಕೂಡ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.